ದೊಡ್ಮನೆ ಕುಡಿ ಯುವ ರಾಣಿ ಧನ್ಯ ರಾಮ್ಕುಮಾರ್ ಯಾರಿಗೂ ಗೊತ್ತಿಲ್ಲ ಹೇಳಿ? ಫಸ್ಟ್ ಸಿನಿಮಾದಿಂದ ಹಿಡಿದು ಇಲ್ಲಿವರೆಗೂ ಸಹ ಈ ಧನ್ಯ ರಾಮ್ಕುಮಾರ್, ರಾಮ್ಕುಮಾರ್ ಅವರ ಮಗಳು, ದೊಡ್ಮನೆ ಮೊಮ್ಮಗಳು ಅಂತ ಎಲ್ರಿಗೂ ಸಹ ಗೊತ್ತು. ಸೊ ಅವರ ಆ್ಯಕ್ಟಿಂಗ್ ಸಹ ನೋಡಿದ್ರೆ, ಸೊ ಧನ್ಯ ರಾಮ್ಕುಮಾರೇ ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸಖತ್ ಬ್ಯುಸಿ ಆಗಿದ್ದಾರೆ ಅನ್ಸುತ್ತೆ, ಗೊತ್ತಿಲ್ಲ. ಹಾಯ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಸೂಪರ್. ಮತ್ತು ಸಿನಿಮಾ ರಿಲೀಸ್ಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. Hide and seek, hide and seek biscuit ತಿಂದಿದ್ದೀರಾ?
Of course, ನನಗೆ ಹೈಡ್ ಆ್ಯಂಡ್ ಸೀಕ್ನ ಕೋಲ್ಡ್ ವಾಟರಲ್ಲಿ ಡಿಪ್ ಮಾಡಿಬಿಟ್ಟು ತಿನ್ನೋಕೆ ಇಷ್ಟ.
ಓಕೆ, ಎಲ್ರಿಗೂ ಏನು ಬೇರೆ ಬೇರೆ ಬಿಸ್ಕೆಟ್ನು ಕೋಲ್ಡ್ ವಾಟರಲ್ಲಿ ತಿಂತಾರಲ್ವ?
ನಾನು ಬರೀ ಹೈಡ್ ಆ್ಯಂಡ್ ಸೀಕ್ ತಿಂತೀನಿ.
ಸೊ ಹೇಗಿದೆ ನಿಮ್ಮ ಸಿನಿಮಾ ಬರ್ತಾ ಇದೆ, ಸೊ ಪ್ರಮೋಷನ್ ಹೇಗಿದೆ, ಯಾವ ಥರ ನಡೀತಾ ಇದೆ, ನಿಮ್ಮ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ಪ್ರಮೋಷನ್ಸ್ ಇಲ್ಲೇ ನಡೀತಾ ಇದೆ. ನಮಗೆ ಹೇಳಿದ್ನೇ ಹೇಳಿ ಹೇಳಿ ಅಭ್ಯಾಸ ಆಗಿಬಿಟ್ಟಿದೆ. ನೈಟೆಲ್ಲ ಬರೀ ಅದನ್ನೇ ಗುನುಗ್ತಾ ಇದ್ದೀವಿ. ಅದು ಬಿಟ್ಟರೆ ಪ್ರಿಪ್ರೇಷನ್ ನಡೆದಿದ್ದು ನಮ್ಮ ಸಿನಿಮಾ ಶೂಟಿಂಗ್ ಟೈಮಲ್ಲಿ. I think I've done a good job, hopefully. ಎಲ್ಲರೂ ಸಿನಿಮಾ ನೋಡಿ ಹೇಳಬೇಕು.
ಎಸ್, ರಾತ್ರಿ ಎಲ್ಲ ಕನ್ವರ್ಸ್ತೀರಾ ಸಿನಿಮಾ ಬಗ್ಗೆ?
ಇಂಟರ್ವ್ಯೂಸಲ್ಲಿ ಹೇಳಿ ಹೇಳಿ ಬರೀ ಅದೇ ಬರುತ್ತೆ ನನಗೆ. ಕನಸಲ್ಲೂ ಅದೇ, hide and seek
ಎಲ್ಲ ಕಡೆನೂ hide and seek
during release.
Yes, ನಿಮ್ಮ ಪಾತ್ರ ಹೇಗಿದೆ ಹಿಂದಿನ ಸಿನಿಮಾಕ್ಕೂ ಈ ಸಿನಿಮಾಕ್ಕೂ ಏನು ಡಿಫ್ರೆನ್ಸ್ ಅಂತ ಹೇಳ್ಬಿಟ್ಟು?
ಸೊ ಈ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರೈಸೇಷನ್ ಬಂದುಬಿಟ್ಟು, ಹೆಸರು ಬಂದುಬಿಟ್ಟು ಹಾಸಿನಿ ಅಂತ. ಅವಳು ಒಂದು ರಿಚ್ ಫ್ಯಾಮಿಲಿ, ಆರ್ಥೋಡಾಕ್ಸ್ ಫ್ಯಾಮಿಲಿಯಿಂದ ಬಂದಿರ್ತಾಳೆ. ಅಪ್ಪ ಅಮ್ಮ ಏನು ಕೇಳಿದ್ರು ಕೊಟ್ಟಿರ್ತಾರೆ. ಆ ಥರ ಒಂದು ಸ್ಪಾಯ್ಲ್ಡ್ ಬ್ರ್ಯಾಟ್ ಥರ ಬೆಳೆಸಿರ್ತಾರೆ. ಆ ಟೈಮ್ನಲ್ಲಿ ಸಡನ್ನಾಗಿ ಅವಳದು ಒಂದು ಕಿಡ್ನ್ಯಾಪ್ ಆಗುತ್ತೆ. ಕಿಡ್ನ್ಯಾಪ್ ಆದಾಗ ಅವಳು ಏನೇನು ಎಕ್ಸ್ಪೀರಿಯನ್ಸ್ ಮಾಡ್ತಾಳೆ, ಅವಳಲ್ಲಿ ಏನೇನು ಚೇಂಜಸ್ ನಡೆಯುತ್ತೆ, ಆ ಚೇಂಜಸ್ನ ಹೇಗೆ ಟ್ಯಾಕಲ್ ಮಾಡ್ತಾಳೆ, ಅದೇ ನನ್ನ ಕ್ಯಾರೆಕ್ಟರ್ ಗ್ರಾಫ್. ಈ ಕ್ಯಾರೆಕ್ಟರ್ಗೂ ನಿನ್ನ ಸನಿಹಕ್ಕೆ. ಓಕೆ, ಇದರಲ್ಲಿ I first of all I'm a spoiled brat. ಅದರಲ್ಲಿ I'll be a working woman. ಇದರಲ್ಲಿ ಸ್ಪಾಯ್ಲ್ಡ್ ಬ್ರ್ಯಾಟ್ ಆಗಿರ್ತೀನಿ ಮತ್ತು ತುಂಬ ಅಡಮೆಂಟ್. ನಂಗೆ ಏನಾದ್ರು ಬೇಕಂದರೆ ಬೇಕೇ ಬೇಕು, ಅದನ್ನು ಸಿಗೋ ತನಕ ನಾನು ಬಿಡ್ತಾ ಇರೋಲ್ಲ. ಅಟ್ the same time ಒಂದು ಸಾಫ್ಟರ್ ಸೈಡ್ ಕೂಡ ಇರುತ್ತೆ. ಸಾಫ್ಟ್ ಅಂದರೆ ಭಯ, ಆ ಒಂದು ಕ್ಯಾರೆಕ್ಟರೈಸೇಷನ್.
ರಿಯಲ್ ಲೈಫಲ್ಲೂ ಇದೇ ಥರನ ಧನ್ಯ ಅವರು?
ಇಲ್ಲ, ನನ್ನ ರಿಯಲ್ ಲೈಫಲ್ಲಿ ನನಗೆ ಗೊತ್ತಿಲ್ಲ ನಾನು ಯಾವ ಥರ ಅಂತ.
ತುಂಬ ಸೈಲೆಂಟಾ ಹೇಗೆ ಅಂತ?
ತುಂಬ ಲೇಯರ್ಸ್ ಇದೆ ನನ್ನ ಪರ್ಸ್ನಾಲಿಟಿಗೆ. ಅದು ನನ್ನನ್ನು 25 ವರ್ಷ ಗೊತ್ತಿರೋರು ಇನ್ನೂ ತಿಳ್ಕೊಳಕ್ಕಾಗಿಲ್ಲ.
ನಿಮ್ಮ ಮನೆಯೇ ದೊಡ್ಡ ಚಿತ್ರರಂಗ ಇದ್ದಾಗೆ, ದೊಡ್ಡ ದೊಡ್ಡ ಮನೆ. ಸೊ ತಾತ, ಮಾವಂದರು, ಅಪ್ಪ, ಅಣ್ಣ. ಸೊ ಹೇಗನ್ಸುತ್ತೆ ಅವ್ರ ಹತ್ರ ಎಲ್ಲ ಹೋಗಿ ಯಾವ ಥರ ನೀವು ನಿಮ್ಮ ಇದನ್ನು ಶೇರ್ ಮಾಡ್ಕೊತೀರಾ? ಯಾಕಂದರೆ ಅವರು ಸಹ ಸಿನಿಮಾ ನೋಡ್ತಾರೆ, ಸಿನಿಮಾ ನೋಡಿ ಎಲ್ರಿಗೂ ಸಹ ನಮ್ಮ ಮಕ್ಕಳು ನಮಗೆ ಮುದ್ದು, ಸೊ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಗೆಯೇ ಅವ್ರಿಗೆ ಯಾವ ಥರ ಔಟ್ಪುಟ್ ಕೊಡ್ತಾರೆ ನಿಮಗೆ?
ಅಂದರೆ ನಮ್ಮ ಫ್ಯಾಮಿಲೀಲಿ ನಮ್ಮ ಓನ್ ಫಿಲ್ಮ್ಸ್ ಬಗ್ಗೆ ಹೋಗಿ ಡಿಸ್ಕಸ್ ಮಾಡೋದು ಕಮ್ಮಿನೇ. ದೇರ್ಸ್ ಒನ್ ಆಕ್ವರ್ಡ್ನೆಸ್ಸಲ್ಲಿ ನಾವು ಹೋಗಿ ಅದ್ರ ಬಗ್ಗೆ ಇದು ಹೆಂಗಿತ್ತು, ಈ ಸಾಂಗ್ ಹೆಂಗಿತ್ತು, ಅದು ಅದು ಇದು ಅದು ಅಂತೆಲ್ಲ ಮಾತಾಡೋದು ಕಮ್ಮಿನೇ. ಬಟ್ ಯಾವಾಗಲೂ ಆ ಒಂದು ಪ್ರೀತಿ ಇದ್ದೇ ಇರುತ್ತೆ ಆ್ಯಂಡ್ ಸಪೋರ್ಟ್ ಆ್ಯಂಡ್ ಎನ್ಕರೇಜ್ಮೆಂಟ್ ನನ್ನ ಕಡೆಯಿಂದ ಅವ್ರಿಗೆ, ಅವ್ರ ಕಡೆಯಿಂದ ನನಗೆ ಇದ್ದೇ ಇರುತ್ತೆ. ಆ್ಯಂಡ್ ಯಾವಾಗಾದರೂ ನಾನು ಅಡ್ವೈಸ್ ಕೇಳಿದ್ರೆ ಅವ್ರು ನನಗೆ ಕೊಡ್ತಾರೆ. ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ಬಂದು ಈ ಥರ ಮಾಡು, ಆ ಥರ ಮಾಡು ಅಂತ ಹೇಳೋದೂ ಇಲ್ಲ. ಆ ಒಂದು ರಿಲೇಷನ್ಶಿಪ್ ನಮ್ಮೆಲ್ಲರದು.
ಎಸ್, ಧನ್ಯ ರಾಮ್ಕುಮಾರ್ ಅವ್ರು ನಮ್ಗೆ ಗೊತ್ತು ಯಾರು ಅಂತ ಹೇಳ್ಬಿಟ್ಟು. ಬಟ್ ಏನು ಓದಿದ್ದು, ಯಾವ ಥರ ನಿಮ್ಗೆ ಏನು ಇಂಟ್ರೆಸ್ಟ್ ಇತ್ತು, ಹೇಗೆ ಬಂದ್ರಿ ಚಿತ್ರರಂಗಕ್ಕೆ ಅಂತ?
ನಾನು actually journalism and mass communication ಓದಿರೋದು, ಹೌದು. ಆ್ಯಂಡ್ ಪಬ್ಲಿಕ್ ರಿಲೇಷನ್ಸಲ್ಲಿ ಒಂದು ವರ್ಷ ಕೆಲಸ ಕೂಡ ಮಾಡಿದ್ದೀನಿ. ಆಮೇಲಿಂದ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು.
ಸೊ ನೆಕ್ಸ್ಟು ನಿಮ್ಗೇನಾದರೂ ಡ್ರೀಮ್ ಇದೆಯಾ, ಈ ಥರ ಪಾತ್ರ ಮಾಡಬೇಕು, ಈ ಥರ ಕತೆ ಮಾಡಬೇಕು, ವುಮೆನ್ಸ್ ಓರಿಯೆಂಟೆಡ್ ಮಾಡಬೇಕು, ಈ ಥರ ಆ ಥರ ಏನಾದರೂ ಡ್ರೀಮ್ ಇದೆಯಾ?
ನನ್ನ ಡ್ರೀಮ್ ಇರೋದು ಬೇರೆ ಬೇರೆ ಥರ ಸಿನಿಮಾಗಳು ಮಾಡಬೇಕು, ಒಂದೇ ಒಂದು ಸ್ಟೀರಿಯೋ ಟೈಪಿಗೆ ಸ್ಟಿಕ್ ಆನ್ ಆಗಬಾರ್ದು. ಈಗಾಗಲೇ ನಾನು ಅದನ್ನು ಆ ಪಾತಲ್ಲಿ ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ವೆರೈಟಿ ರೋಲ್ಸ್ ಮಾಡಬೇಕು ಆ್ಯಂಡ್ ನಮ್ಮ ಆಡಿಯನ್ಸಿಗೆ ಹತ್ತಿರ ಆಗಬೇಕು ಅಂತ ನನ್ನ ಆಸೆ.
ಬೇರೆ ಕಡೆ ಹೋಗೋ ಏನಾದರೂ ಐಡಿಯಾ ಇದೆ ಅಂದರೆ ಬೇರೆ ಚಿತ್ರರಂಗ, ಬೇರೆ ಭಾಷೆ, ಯಾಕಂದರೆ ಇವಾಗ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟು, ಒಂದು ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ರಿಲೀಸ್ ಆಗುತ್ತೆ. ಸೊ ಎಲ್ರಿಗೂ ಗೊತ್ತಿರುತ್ತೆ. ಸೊ ಆ ಥರ ಏನಾದರೂ ಹೋಗೋ ಐಡಿಯಾಸ್ ಇದೆಯಾ ಅಂತ?
ಸಿ, ಒಳ್ಳೆ ಆಪರ್ಚುನಿಟೀಸ್ ಬಂದರೆ ನಾನು ಯಾವ ಸಿನಿಮಾನಾದರೂ ಮಾಡ್ಬೋದು. ನನಗೆ ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂತ ಏನಿಲ್ಲ. ಯಾಕಂದರೆ ಆರ್ಟ್ ಅಂದರೆ ಸಿನಿಮಾ ಅನ್ನೋ ಒಂದು ಆರ್ಟಿಗೆ ಲ್ಯಾಂಗ್ವೇಜ್ ಅನ್ನೋ ಬ್ಯಾರಿಯರ್ ಇಲ್ಲವೇ ಇಲ್ಲ. So I believe in that very strongly, and ಒಳ್ಳೆ ಸ್ಕ್ರಿಪ್ಟ್ ಬಂದರೆ, ನಾನು ಒಳ್ಳೆ ಕ್ಯಾರೆಕ್ಟರೈಸೇಷನ್ ಇದ್ದರೆ I will do it.
ಸಾಮಾನ್ಯವಾಗಿ ಎಲ್ರಿಗೂ ಸಹ ಒಂದು ಫೇವ್ರೆಟ್ ಹೀರೋ ಅಥವಾ ಹೀರೋಯಿನ್ ಅಂತ ಇರ್ತಾರೆ. ಸೊ ಆ ಥರ ನಿಮ್ಗೇನಾದ್ರು ಫೇವ್ರೆಟ್ ಹೀರೋ ಅಥವಾ ಹೀರೋಯಿನ್ ಜೊತೆ ನಾನು ಕೆಲಸ ಮಾಡಬೇಕು, ಇವ್ರ ಜೊತೆ ಕೆಲಸ ಮಾಡಬೇಕಪ್ಪ ಅಂತ ಇದ್ದರೆ?
ಒಬ್ಬರು ಇಬ್ಬರು ಅಂತ ಇಲ್ಲ. ನಾನು ಅದನ್ನು I wouldn't like to name them. Everyone is good in their own way ಅಲ್ವಾ? ಸೊ ಒಳ್ಳೆ ಕೆಲಸ ಮಾಡಬೇಕು at the end of the day, and ಒಳ್ಳೊಳ್ಳೆ ಆ್ಯಕ್ಟರ್ಸ್ ಹತ್ರ, ಅವ್ರ ಹತ್ರ ಅವರ ಪ್ರಾಸೆಸ್ ಕಲಿಬೇಕು, ಅವ್ರು ಏನೇನು ಟೆಕ್ನಿಕ್ಸ್ ಯೂಸ್ ಮಾಡ್ತಾರೆ ಅವರ ಪರ್ಫಾರ್ಮೆನ್ಸ್ನಲ್ಲಿ ಅದನ್ನೆಲ್ಲ ಹೇಳ್ಕೊಳ್ಬೇಕು, ನಾನು ಕೂಡ ಕಲಿಬೇಕು in all a positive way ಅಂತ ನಂಗೆ ಆಸೆ ಇದೆ.
ಸಾಮಾನ್ಯವಾಗಿ ಹೀರೋಯಿನ್ ಆಗಿದ ತಕ್ಷಣ ನಮಗೆ ಒಂದು ಕಡೆ ವಾಲುತ್ತೆ, ಡೈರೆಕ್ಷನ್ ಕಡೆ ವಾಲುತ್ತೆ. ಸೊ ಆ ಥರ ಡೈರೆಕ್ಟರ್ ಆಗಬೇಕು ಅಂತ ಏನೋ ಒಂದು ನಮಗೊಂದು ಕತೆ ಬರೆಯೋದು, ಡೈರೆಕ್ಷನ್ ಮಾಡೋದು, ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು ಆ ಥರ ಅನ್ಸುತ್ತಾ?
ನನಗೆ ಬರೆಯೋದು ಇಷ್ಟ. I like to write poetry ಕೂಡ ಬರಿತಾ ಇರ್ತೀನಿ. ಸೊ ಅದು it has crossed my mind. ಅಂದರೆ ಎಲ್ಲೋ ಒಂದು ಕಡೆ ನಾನೊಂದು ಸ್ಕ್ರಿಪ್ಟ್ ಬರಿಬೋದೇನೋ, ಕತೆ ಬರಿಬೋದು, ಕತೆ ಮಾಡ್ಬೋದು ಅಂತ ಒಂದು that idea has crossed my mind. ಆದರೆ ಡೈರೆಕ್ಷನ್ ಬಗ್ಗೆ ನಾನು ಇನ್ನೂ ಯೋಚನೆ ಮಾಡಿಲ್ಲ. But never say never.
ಅಪ್ಪ ಅಮ್ಮ ಹೇಗೆ ಸಪೋರ್ಟ್ ಮಾಡ್ತಾರೆ ಅಂತ?
ಅವರೇ ನನ್ನ ಬಿಗ್ಗೆಸ್ಟ್ ಪಿಲ್ಲರ್ಸ್ ಆಫ್ ಸ್ಟ್ರೆಂತ್. ಅಪ್ಪ ಆಗಿರಲಿ, ಅಮ್ಮ ಆಗಿರಲಿ. ಅಮ್ಮ ನನ್ನ ಜೊತೆ ದಿನ ಸೆಟ್ಟಿಗೆ ಬರ್ತಾರೆ, ಮತ್ತು ಪ್ರತಿದಿನ ನನಗೆ ಡೈಲಾಗ್ಸ್ ಜೊತೆಗೆ ಹೆಲ್ಪ್ ಮಾಡ್ತಾರೆ, ಮಾನಿಟರ್ ಮುಂದೆ ಕೂತ್ಕೊಂಡಿರ್ತಾರೆ, ನನಗೆ ಹೇಳ್ತಾ ಇರ್ತಾರೆ ಇದು ಸರಿ ಇದೆ, ಅದು ಸರಿ ಇಲ್ಲ ಅಂತ. So both of them have been very supportive, my brother also.
Yes, ಸಾಮಾನ್ಯವಾಗಿ ಹುಡುಗಿರಿಗೆ ಒಂದು ಎದುರಾಗೋ ಒಂದು ಕಾಮನ್ ಕ್ವಶನ್ ಅಂದರೆ ಮದುವೆ ಯಾವಾಗ ಅಂತ.
ಅಯ್ಯೋ, ರಿಯಲಿ? ನಿಜ? ನಿಮ್ಮ ಮದುವೆ ಯಾವಾಗ?
ನನ್ನ ನೆಕ್ಸ್ಟ್ ಇಯರು.
ಹೌದಾ? ನೆಕ್ಸ್ಟ್ ಇಯರ್ ಅಂತೂ ಗ್ಯಾರಂಟಿ ಇಲ್ಲ ನನ್ನ ಮದುವೆ, ಅಷ್ಟಾದರೂ ಹೇಳ್ತೀನಿ ನಿಮಗೆ.
ಓಕೆ, ಎಸ್, ಫ್ರೀ ಟೈಮ್ಸಲ್ಲಿ ಏನು ಮಾಡ್ತೀರಾ ಧನ್ಯ ಅವರೇ?
ಫ್ರೀ ಟೈಮಲ್ಲಿ ನನಗೆ ನಮ್ಮ ಮನೇಲಿ 3 ನಾಯಿ ಇದೆ. ಸೊ ಅವ್ರ ಜೊತೆ ಕಾಲ ಕಳೆಯೋಕೆ ನನಗೆ ತುಂಬ ಇಷ್ಟ. I like to sit and play with my dogs, watch movies. I love to travel. So travel ಮಾಡೋದು, ಫ್ಯಾಮಿಲಿ ಜೊತೆ ಕಾಲ ಕಳೆಯೋದು, ನನ್ನ ಫ್ರೆಂಡ್ಸ್ ಜೊತೆ ಕಾಲ ಕಳೆಯೋದು, ಅದು ಬಿಟ್ಟರೆ ಮೂವೀಸ್ ನೋಡೋದು, ಒಳ್ಳೊಳ್ಳೆ ಮೂವೀಸ್, ಒಳ್ಳೊಳ್ಳೆ ಶೋಸ್, ಆ್ಯಂಡ್ ಎಲ್ಲೆಲ್ಲಿ ಹೊಸ ರೆಸ್ಟೋರೆಂಟ್ಗಳು ಓಪನ್ ಆಗಿರುತ್ತೋ ಅಲ್ಲಿಂದ ಊಟ ಆರ್ಡರ್ ಮಾಡೋದು ಅಥವಾ ಅಲ್ಲೇ ಹೋಗಿ ತಿನ್ನೋದು. <laughs> ಯಾ,
ಫುಡ್ಡಿ ಧನ್ಯವರು.
Big foodie.
S, ಗೊತ್ತಲ್ಲ, ಮಾರ್ಚು ಪರಮಾತ್ಮನ ತಿಂಗಳು. ಸೊ 15ನೇ ತಾರೀಕು ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾಯಿದೆ, Appu sir birthday. So Appu ಮಾಮ ಇದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ನಿಮಗೂ ಅನ್ಸುತ್ತೆ, ಯಾಕಂದರೆ ಫಸ್ಟ್ ಸಿನಿಮಾದಲ್ಲಿ ಬೆನ್ನು ತಟ್ಟಿದ್ದಾರೆ. ಸೊ ಹಾಗಾಗಿ
ಅಪ್ಪು ಅಮ್ಮ ನಮ್ಮ ಜೊತೆಗೆ ಯಾವಾಗಲೂ ಇರ್ತಾರೆ, ಇನ್ನೇನು ಹೇಳ್ಬಲ್ಲೆ.
ಹೌದು, 100%. ಬಟ್ ಈಗ ಅವ್ರದ್ದು ಸಿನಿಮಾ ಸಹ ರೀ ರಿಲೀಸ್ ಆಗ್ತಾ ಇದೆ, ನಿಮ್ಮ ಸಿನಿಮಾ ಸಹ ರಿಲೀಸ್ ಆಗ್ತಾ ಇದೆ. ಸೊ ಒಂಥರ ಸ್ಪೆಷಲ್ ಅಲ್ವಾ?
ಹೌದು, ನನಗೆ ಅಪ್ಪು ಮಾಮ ಅವ್ರ ಸಿನಿಮಾ ಜೊತೆಗೆ ನನ್ನ ಸಿನಿಮಾ ಒಂದು ರಿಲೀಸ್ ಆಗ್ತಾ ಇದೆ ಅಂದರೆ ಅದು it's the biggest honour ನನಗೆ. ಆ ಒಂದು ಆನರ್ ನನಗೆ ಬಹುಶಃ ಮುಂದೆ ಯಾವತ್ತೂ ಸಿಗದೇ ಇರ್ಬೋದು. ಆ್ಯಂಡ್ ನಾನು ಪ್ರೇಕ್ಷಕರಿಗೆ ಏನು ಹೇಳ್ತೀನಿ ಅಂದರೆ, ನನ್ನ ಪ್ರಯಾರಿಟಿ ಕೂಡ ನೋಡೋದು ಜಾಕಿನೇ ಅವತ್ತು. ಸೊ ನಾನು ಕೂಡ ಜಾಕಿ ನೋಡ್ಕೊಂಡು ಬಂದು ನಮ್ಮ ಸಿನಿಮಾ ನೋಡ್ತೀನಿ, ನೀವು ಕೂಡ ಹಾಗೆ ಮಾಡಿ.
ಎಸ್, ನಾನೊಂದು ಒಂದೇ ಒಂದು ಕ್ವಶನ್ ಕೇಳ್ತೀನಿ. ಏನಪ್ಪ ಅಂತಂದರೆ, ಶಿವಣ್ಣ, ರಾಘಣ್ಣ, ಅಪ್ಪು ಸರು ಆ್ಯಂಡ್ ಯುವ ಹಾಗೆ ಧೀರನ್ ಅವರು ಮತ್ತು ವಿನಯ್ ರಾಜ್ಕುಮಾರ್ ಅವರು, ಒನ್ ವರ್ಡಲ್ಲಿ ಒಬ್ಬೊಬ್ಬರ ಬಗ್ಗೆ ಹೇಳೋದಾದ್ರೆ.
ನೀವು ಹೇಳ್ತಾ ಇರಿ ಹೆಸರು. ನಾನು
ಹಾಂ ಸರಿ, Shivanna,
energetic,
Raghanna,
perseverance, smile,
Appu sir, Ram Kumar sir,
dad, <laughs>
yes, Yuva,
strength.
Vinay
ಇವಾಗ ಒಂದು OSPK ಅವ್ರ ಫಿಲ್ಮ್ ರಿಲೀಸ್ ಆಗಿದೆ. ನೋ, ಬಟ್ ಆಲ್ಸೋ ನನಗೆ ಒಂದು ಬಾಂಡ್, ಸ್ಪೆಷಲ್ ಬಾಂಡ್ ಇದೆ ಅವ್ರ ಹತ್ರ. So I say special bond.
and your brother Dheeran.
He's I think ನನ್ನ ವಿಶಸ್ನ ಅವ್ರ ವಿಶಸ್ನ I would put it over my own wishes, ಹಂಗೆ ಕ್ಲೋಸೆಸ್ಟ್ ಟು ಮೀ.
Yes, ಇನ್ನು ಪ್ರಾಜೆಕ್ಟ್ ನಿಮ್ಮ ಕೈಲಿದೆ ಅಂತ?
ಈಗ ನನಗೆ ಕಾಲಪತ್ರ ರಿಲೀಸ್ಗೆ ರೆಡಿ ಆಗ್ತಾ ಇದೆ. ಜಜ್ಮೆಂಟ್ ಅಂತ ಇನ್ನೊಂದು ಫಿಲಿಮ್ ರ್ಯಾಪ್ ಅಪ್ ಮಾಡ್ತಾ ಇದ್ದೀವಿ. Powder, we have one more week of shoot and then I am ready to sign more films. <laughs>
ಹೌದು, ಇಷ್ಟೊಂದು ಒಂಥರ ಮಿಲ್ಕಿ ಬ್ಯೂಟಿ ಥರ ಇದ್ದೀರಲ್ವ, ವೈಟ್ ಒಂಥರ ಒಂಥರ ವೈಟ್ ಇದೆ, ಹೇಗೆ ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು?
ನಂಗೆ ಗೊತ್ತಿಲ್ಲ, ಅಂದರೆ ಇಲ್ಲ, ಏನು ಮಾಡೋದೇ ಇಲ್ಲ ಅಂತಲ್ಲ.
ಏನು ಮಾಡೋದೇ ಇಲ್ವಾ?
I go ನಮ್ಮ ಮೇಕಪ್ ಎಲ್ಲ ಹಚ್ತಾ ಇರ್ತೀವಲ್ಲ, ಸೊ ಹೋಗಿ ರೆಗ್ಯುಲರ್ ಕ್ಲೆನ್ಸಿಂಗ್ ಎಲ್ಲ ಮಾಡ್ತಾ ಇರ್ತೀನಿ. ನಾನು ಹೆಸರು ಮೆನ್ಷನ್ ಮಾಡೋಂಗಿಲ್ಲ, ನನಗೆ ಗೊತ್ತು ನೀವು ಬಿಡೋದು ಇಲ್ಲ ಅದನ್ನು ಹೇಳೋಕ್ಕೆ. ಸೊ ಎಲ್ಲಿ ಹೋಗ್ತೀನಿ ಅಂತ ನಾನು ಹೇಳಲ್ಲ, ನಾನು ಇನ್ಸ್ಟಾಗ್ರಾಮ್ಗೆ ಹೋದರೆ ನಿಮಗೆ ಗೊತ್ತಾಗುತ್ತೆ. ಬಟ್ ಅದು ಬಿಟ್ಟರೆ ಲೀಡಿಂಗ್ ಅ ಹೆಲ್ದಿ ಲೈಫ್ ಅಂತೀನಿ ಅನಿಸುತ್ತೆ. It's just exercise regularly, drink enough water, ಒಳ್ಳೆ ಸ್ಟ್ರೆಸ್ ಜಾಸ್ತಿ ತೊಗೊಂಡ್ಬೇಡಿ, ಸ್ಟ್ರೆಸ್ ತೊಗೊಂಡ್ರೆ ಪಿಂಪಲ್ಸ್ ಬರುತ್ತೆ.
Thank you so much Dhanya.
Thank you, thank you, thank you.
ಇದಿಷ್ಟು ಧನ್ಯ ರಾಮ್ ಕುಮಾರ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಯೋಗೇಶ್ ಜೊತೆ ಶಿಲ್ಪಾ, BTV news, Bengaluru.